ಬಿಸಿಎಂ ಲೇಡೀಸ್ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯ ಹಾಗೂ ವಾರ್ಡನ್ನ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇಲ್ಲಿ ಸಮಸ್ಯೆ ಇರೋದು ನೀರಿನದ್ದು. ವಾರ್ಡನ್ ಹಾಗೂ ವಿದ್ಯಾರ್ಥಿನಿಯರ ನಡುವೆ ಟಾಕ್ ವಾರ ನಡೆದು ಹೋಗಿದೆ. ಸ್ಟೂಡೆಂಟ್ಸ್ ಮೇಲೆ ವಾರ್ಡನ್ ಗಿರಿಜಾ ಬಹಳ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ತನ್ನ ತಪ್ಪು ಮರೆಮಾಚುವುದಕ್ಕೆ ಸ್ಟೂಡೆಂಟ್ಸ್ ವಿರುದ್ಧ ಆರೋಪ ಮಾಡ್ತಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ರಾಯಚೂರಿನ ಬಿಸಿಎಂ ಲೇಡೀಸ್ ಹಾಸ್ಟೆಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ವಿದ್ಯಾರ್ಥಿನಿಯರ ವಿರುದ್ಧ ನಾಲಿಗೆ ಹರಿಬಿಟ್ಟು ತೇಜೋವಧೆ ಮಾಡ್ತಿದ್ದಾರೆ ಈ ವಾರ್ಡನ್ ಅನ್ನುವಂತಹ ವಿಚಾರ ಕೂಡ ಇಲ್ಲಿ ಬೆಳಕಿಗೆ ಬಂದಿದೆ. ವಿದ್ಯಾರ್ಥಿನಿಯರು ಹಾಗಾದ್ರೆ ಏನು ಮಾಡ್ತಾ ಇದ್ರು? ಈ ವಾರ್ಡನ್ ಗಿರಿಜಾ ಅವರ ಆರೋಪ ಏನು? ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಮೊದಲನೇದಾಗಿ ಬಿ ಸಿ ಎಂ ಹಾಸ್ಟೆಲ್ ಅದು, ಅಲ್ಲಿ ನೀರಿನ ಸಮಸ್ಯೆ ಇದೆ. ಆ ಸಮಸ್ಯೆಗೆ ಪರಿಹಾರ ಅನ್ನೋದು ಬೇಕು. ಆ ನಿಟ್ಟಿನಲ್ಲಿ ವಾರ್ಡನ್ ಕಾರ್ಯೋನ್ಮುಖರಾಗಿದ್ದಾರಾ ಅದನ್ನು ನೋಡಬೇಕಾಗತ್ತೆ. ಇದು ಒಂದು ಭಾಗ ಆದರೆ, ಈಗ ಹಾಸ್ಟೆಲ್ಲು ಅವ್ಯವಸ್ಥೆ ಅಂದಾಗ ವಿದ್ಯಾರ್ಥಿಗಳು ವಾರ್ಡನ್ ಮೇಲೋ ಆಡಳಿತ ಮಂಡಳಿಯ ವಿರುದ್ಧವೋ ಕೂಗಾಡೋದನ್ನು, ಮಾತಿನ ಚಕಮಕಿ ನಡೆಯೋದನ್ನು ನಾವು ಗಮನಿಸ್ತೀವಿ. ಇಲ್ಲಿ ನೋಡಿ, ವಾರ್ಡನ್ನೇ ವಿದ್ಯಾರ್ಥಿನಿಯರ ಮೇಲೆ ಬಹಳ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ. ಅಂಥದ್ದೇನಾಗಿದೆ ಅದು ಕೂಡ ಬಹಳ ಮುಖ್ಯ ಆಗತ್ತೆ. ನೋಡಿ, ಇಲ್ಲಿ ವಾರ್ಡನ್ ಹೇಳ್ತಿರೋದೇನು ನೋಡ್ತಾ ಹೋಗೋಣ. ವಿದ್ಯಾರ್ಥಿನಿಯರು ಬಾಯ್ ಫ್ರೆಂಡ್ಗಳಿಂದ ನನಗೆ ಧಮಕಿ ಹಾಕಿಸ್ತಾರೆ ಅಂತ ವಿಷಯವನ್ನ ಡೈವರ್ಟ್ ಮಾಡ್ತಿದ್ದಾರೆ ಗಿರಿಜಾ ಮೇಡಮ್. ತಪ್ಪಿತಸ್ಥರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿ ಮೊಸಳೆ ಕಣ್ಣೀರು ಹಾಕ್ತಿದ್ದಾರೆ ಗಿರಿಜಾ ಅವರು.
ನಾನು ಡ್ಯೂಟಿಗೆ ಜಾಯ್ನ್ ಜಾಯ್ನ್ ಆಗಿ ನನಗೂ ಸರ್, ನಾನು ಅಸಹಾಯಕ ಹೆಣ್ಮಗಳಿದ್ದೀನಿ.
ಆಯ್ತು ಆಯ್ತು ಮೇಡಮ್. ಈಗ
ನನಗೂ ಒಂದು ಈ ಒಂದು ನಾಲ್ಕೈದು ಮಂದಿ ಹುಡುಗಿಯರ ಜಗಳ ಗಂಟ್ರಿಂದ ನನಗ ವೈಯಕ್ತಿಕವಾಗಿ ನನಗ ನೆಮ್ಮದಿನೇ ಇಲ್ಲ. ನನ್ನ ಆಫೀಸರ್ ಕಡೆಯಿಂದನು ಏನಮ್ಮ ನಿನ್ನ ಹಾಸ್ಟೆಲ್ ಹುಡುಗಿಯರು ಯಾವಾಗ್ಲೂ ನಿನ್ ಜೊತೆ ಜಗಳ ಆಡ್ತಾರೆ, ನೀನ್ ಆಳ್ಕೊಂತ ಬರ್ತೀಯ ಏನಂತ ಕೇಳ್ತಾರೆ. ಇವ್ರದ್ದು ಮಾಡ್ತಿರೋದು ಇಲ್ಲಿ ಬಾಯ್ ಫ್ರೆಂಡ್ ಕರ್ಕೊಂಡ್ ಬರ್ತಾರೆ, ಯಾಕೆ ಕರ್ಕೊಂಡ್ ಬಂದಿದ್ದ, ಅವನೇ ನಿನ್ನ ನೋಡ್ಕೊಂತೀನಿ ಬಾರೆ ಅಂತ ಅವನು ಅಂದಿದ್ದು ಉದಾಹರಣೆ ಇದೆ. ಏ ನಿನ್ನ ನೋಡ್ಕೊಂತೀನಿ ಬಾ ಅಂತ ಅವನು ನನಗ ಆ ಬಾಯ್ ಫ್ರೆಂಡ್, ಆಗ ಅವ್ರದ್ದೇ ಬಾಯ್ ಫ್ರೆಂಡ್ ಅಂತ ನನಗ ನೋಡ್ಕೊಂತೀನಿ ಬಾ ನೀನಂತ.
ಯಾರು ಮೇಡಮ್ ಅವ್ರು ಆ ರೀತಿ?
ಅವ್ರ ಬಾಯ್ ಫ್ರೆಂಡ್ಸ್ ಬಂದಾರ ನನ್ ಜೊತೆ ಜಗಳಕ್ಕ.
ಮೇಡಮ್ ಅಂದಿದ್ದವ್ರು ಯಾರು? ಯಾರು ಅಂದವ್ರು ಯಾರು?
ಉದಾಹರಣೆ ಅವ ಐದಾರ ಅವ ಬಾಯ್ ಫ್ರೆಂಡ್, ಅವನ ಹೆಸರೇನು ತಗೊಂಬರ್ಲೆ, ಅವ್ನು ಹುಡ್ಕೊಂಡು ಹೋಗ್ಲೆ, ದಿನ ಅವ್ನು ಹುಡ್ಕೊಂಡು ಹೋಗ್ಲೆ, ನಾನು ಅವ್ನ ಯಾರ ಏನು ಬಿಟ್ಟು ಬಿಡ್ತೀನಿ. ನೋಡಿ ಸರ್, ನಾವು ಪಾಲಕರು ನಾವು ಪಾಲಕರು ಡಾಕ್ಯುಮೆಂಟ್ ಅವ್ರು ಮಾಡೋ ಎಲ್ಲಾ ತಪ್ಪುಗಳನ್ನ ನಾನು ಡಾಕ್ಯುಮೆಂಟೇಶನ್ ಆಗಿ ಇಟ್ಕೊಂಡಿಲ್ಲ, ಪಾಪ ಅಂತ ಎಕ್ಸ್ಕ್ಯೂಸ್ ಮಾಡಿದ್ವಿ. ಇವತ್ತು ನೀರಿಂದ ಒಂದೇ ಸಮಸ್ಯೆ ಸರ್ ಮಾಡಿ ಮತ್ತೆ ಅವ್ರದ್ದು ಡಿಆಕ್ಟಿವ್ ಆಗ್ಯದ. ಈಗ ಹಾಸ್ಟೆಲ್ ಇಂದ ಹೊರಗೆ ಹೋಗ್ಬೇಕು, ಅದು ಹೊರಗೆ ಹೋಗಕ್ ರೆಡಿ ಇಲ್ಲ. ಅದಕ್ಕೆ ಅವ್ರು ಇಷ್ಟು ನಮ್ಮನೆ ಮಾಡತ್ತಾರೆ, ಇಲ್ಲೇ ಇರ್ಬೇಕಂತ.
ಇನ್ನೊಂದು ಹಾಸ್ಟೆಲ್ ಆಗ್ಲೇ ಅಂತ ಹುಡುಗರು ಮತ್ತೆ ಜಾಬ್ ಮಾಡುವಂತ ಹುಡುಗರು ನಿಮಗೆ ಲಂಚ ಕೊಟ್ಟು ಇಲ್ಲಿ ಹಾಸ್ಟೆಲ್ ಇದ್ದಾರೆ ಅಂತೇಳಿ ಒಂದು ಆರೋಪ ಇದೆ ಮೇಡಮ್.
ಹ್ಮ್ ಸರ್, ನಾನು ನನಗ ಲಂಚ ಯಾರು ಕೊಟ್ಟಿಲ್ಲ ಸರ್, ನಾನು ತಗೊಂಡಿಲ್ಲ.
ನಿಮ್ಮ ಹುಡುಗರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ
ಬೇಕಾದ್ರೆ ಎನ್ಕ್ವೈರಿ ಮಾಡ್ಬೋದು ನನ್ ಮ್ಯಾಗ. ಅವರು ಯಾರಿಗೋ ಲಂಚ ಕೊಟ್ಟು ಬಡವ್ರು ಅಂತೇಳಿ ನಾಟಕ ಮಾಡಿ ನನ್ನ ಹತ್ರ ಬಂದಿರೋದಕ್ಕೆ ನನಗೆ ಸಿಗ ಬಿದ್ದದಕ್ಕೆ ಯಾರು ಕೊಟ್ಟಾರ ನನಗೇನ್ ಗೊತ್ತು, ಯಾರಿಗೆ ಕೊಟ್ಟಿದ್ದಾರೆ?
ಯಾರು ಯಾರಿಗೆ ಕೊಟ್ಟಿದ್ದಾರೆ? ಅಲ್ಲಿ ನೀವು ಯಾರಿಗೋ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ ನೀವು.
ಅವರೇ ಅವರೇ ಯಾರಿಗೋ ಕೊಟ್ಟಿದ್ದಾರೆ.
ಅಂತ ಅವರೇ ನನಗೆ ಬಂದು ಏ ನಾನು ಐದು ಸಾವಿರ ಕೊಟ್ಟು ಬಂದ್ ಮಾಡೀನಿ, ನೀನು ಆ ವ್ಯವಸ್ಥೆ ಮಾಡು, ಈ ವ್ಯವಸ್ಥೆ ಮಾಡು, ನಾನು ಅವ್ರಿಗೆ ರೊಕ್ಕ ಕೊಟ್ಟು ಬಂದಿನಿ, ಇವ್ರ ರೊಕ್ಕ ಕೊಟ್ಟು ಬಂದಿನಿ ಅಂದ್ರೆ ಯಾರಿಗೆ ದುಡ್ಡು ಕೊಟ್ರಿ? ನನ್ನ ಹತ್ರ ಬಡವ್ರು ಅಂತ ಬಂದಿರಿ, ನಾನು ತಗೊಂಡಿನಿ. ಯಾರಿಗೆ ದುಡ್ಡು ಕೊಟ್ಟಿರಿ ಅವ್ರ ಹತ್ರ ಹೋಗ್ರಿ ಅಂತ ಹೇಳಿವಿ ನಾವು. ನೋಡಿ ಸರ್, ಅದಕ್ಕೆ ನಾನು ಹಂಗ್ ಮಾಡಿಲ್ಲ. ನಾವು ಎಷ್ಟು ನಮ್ಮ ಶಕ್ತಿ ಮೀರಿ ನಾವು ಏನೆಲ್ಲ ಪ್ರಯತ್ನ ಮಾಡ್ಬೇಕು, ನಿಜವಾಗ್ಲೂ ನಾವು ಮಕ್ಕಳಿಗೆ ವ್ಯವಸ್ಥೆ ಮಾಡ್ತೀವಿ. ನಾವು ಮಕ್ಕಳಿಗಾಗಿನೇ ಇರೋದು ಸರ್, ಇದು ಸತ್ಯ. ಆ ನೀವು ಐದು ಗಂಟೆಗೆ ಇನ್ನ ನೂರು ಮಕ್ಳು ಬರ್ತಾರ, ಅವ್ರಿಗೆ ನಾವು ವ್ಯವಸ್ಥೆ ಮಾಡಿಲ್ಲ ಅಂತ ಅವ್ರು ಹೇಳಿದ ಹೇಳೋದಾದ್ರೆ ನಾನು ಹೊರಗೆ ಹೋಗ್ತೀನಿ ಸರ್. ಈ ಜಗಳ ಗಂಟ್ರ ಮಾತು ನನಗೆ ಬೇಕಾಗಿಲ್ಲ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, ಈಗ ಹಾಸ್ಟೆಲ್ಗಳು ಅಂದಾಗ ಅಲ್ಲಿರುವಂತಹ ಅವ್ಯವಸ್ಥೆಗಳು ಅಂದ ಸಂದರ್ಭದಲ್ಲಿ ಸ್ಟೂಡೆಂಟ್ಸು ವಾರ್ಡನ್ ಮೇಲೋ ಆಡಳಿತ ಸಿಬ್ಬಂದಿ ಮೇಲೋ ಬಹಳ ಗಂಭೀರ ಆರೋಪವನ್ನು ಮಾಡ್ತಾರೆ, ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋ ನಿಟ್ಟಿನಲ್ಲಿ. ಬಟ್ ಇಲ್ಲಿ ವಾರ್ಡನ್ನೇ ವಿದ್ಯಾರ್ಥಿನಿಯರ ಮೇಲೆ ಬಹಳ ಗಂಭೀರ ಆರೋಪ ಮಾಡ್ತಿದ್ದಾರಲ್ಲ, ಏನಾಗ್ತಿದೆ ಆ್ಯಕ್ಚುಲಿ ಸಮಸ್ಯೆಯಲ್ಲಿ? ನೀರಿನ ಸಮಸ್ಯೆ ಇದೆಯಾ ಅಥವಾ ಬೇರೆ ಏನಾದರೂ ಸಮಸ್ಯೆ ಕಂಡು ಬರ್ತಾ ಇದೆಯಾ ಹಾಸ್ಟೆಲ್ನಲ್ಲಿ?
ದಿವ್ಯಾ, ಏನು ರಾಯಚೂರು ಜಿಲ್ಲೆ ರಾಯಚೂರು ನಗರದಲ್ಲಿ ಇರುವಂತ ದೇವರಾಜ್ ಅರಸ ಹಿಂದುಳಿದ ವರ್ಗಗಳ ವೃತ್ತಿಪರ ಹಾಸ್ಟೆಲ್ ನಲ್ಲಿ ಏನು ಕಳೆದ ಒಂದು ತಿಂಗಳಿಂದ ಅಷ್ಟೇ ನೀರಿಲ್ಲ ಅಂತೇಳಿ ವಿದ್ಯಾರ್ಥಿಗಳು ಪ್ರತಿ ಬಾರಿ ಅಧಿಕಾರಿಗಳು ಹೇಳ್ಕೊಂಡ್ರು, ವಾರ್ಡನ್ ಹೇಳ್ಕೊಂಡ್ರು ಕೂಡ ಒಂದು ಯಾರು ಸಮಸ್ಯೆಯನ್ನು ಬಗೆಹರಿಸಿಲ್ಲ ಅಂತೇಳಿ ಅಲ್ಲಿರುವಂತ ವಿದ್ಯಾರ್ಥಿನಿಯರು ಹೇಳ್ತಾ ಇರುವಂತದ್ದು. ನಿನ್ನೆ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ನಾವು ಅಲ್ಲಿ ವಾರ್ಡನ್ಗೆ ಸಂಪೂರ್ಣವಾಗಿ ಒಂದು ಆದೇಶವನ್ನ ಮಾಡಿರುವಂತದ್ದು, ವಿದ್ಯಾರ್ಥಿಗಳಿಗೆ ರಾಯಚೂರು ಜಿಲ್ಲೆ ಯಾವುದೇ ಹಾಸ್ಟೆಲ್ಗಾಗ್ಲಿ ಅಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ರೀತಿಯಾದಂತ ಮಾಡ್ಕೊಡ್ಬೇಕು, ಅದೇನಾದ್ರೂ ನೀರಿನ ಸಮಸ್ಯೆ ಇದ್ದಲ್ಲಿ ಟ್ಯಾಂಕರ್ ಮೂಲಕ ಕೂಡ ವ್ಯವಸ್ಥೆ ಮಾಡ್ಕೋಬೇಕಂತೇಳಿ ಆದೇಶ ಕೂಡ ಮಾಡಿದಾರೆ ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಆದ್ರೆ ಇವರು ತಮ್ಮ ನೋವು ತಾವು ಮಾಡಿರುವಂತ ಸಮಸ್ಯೆಗಳನ್ನ ಮರ್ಚಿಕೆ ಮಾಡುವಕ್ಕೆ ಮತ್ತೆ ಇನ್ನೊಂದು ಬೇರೆ ಇದು ಮಾಡೋಕೆ ವಿದ್ಯಾರ್ಥಿಗಳ ಮೇಲೆ ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ವಿದ್ಯಾರ್ಥಿಗಳ ಬಾಯ್ ಫ್ರೆಂಡ್ಸ್ ಇಂದ ನನಗೆ ಬೆದರಿಕೆ ಬೆದರಿಕೆ ಹಾಕ್ತಾರೆ, ವಿದ್ಯಾರ್ಥಿಗಳು ಏನು ಅಶ್ಲೀಲವಾಗಿ ವಿಡಿಯೋ ಕಾಲ್ ಮಾತಾಡ್ತಾರೆ ಅಂತೇಳಿ ಅಲ್ಲಿರುವಂತ ನೇರವಾಗಿ ವಾರ್ಡನ್ ಗಿರಿಜಾ ಅವರು ಕೂಡ ಮಾತಾಡ್ತಾ ಇರುವಂತದ್ದು. ಇದರಿಂದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೂಡ ನೊಂದಿರುವಂತದ್ದು. ಇವತ್ತು ಏನೋ ಅಲ್ಲಿರುವಂತ ವಿದ್ಯಾರ್ಥಿನಿಯರು ಕೂಡ ತಮ್ಮ ಪಾಲಕರಿಗೆ ಯಾವ ರೀತಿಯಾಗಿ ಮಾಹಿತಿ ಕೊಡ್ಬೇಕು, ನಮ್ಮ ಪಾಲಕರು ಯಾವ ಇದ್ರಲ್ಲಿದ್ದಾರೆ ಅಂತ ಹೇಳಿ ಸಾಕಷ್ಟು ಭಯಭೀತರಾಗಿ ವಿದ್ಯಾರ್ಥಿನಿಯರು ಕೂಡ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಆ ಹಾಸ್ಟೆಲ್ ನಲ್ಲಿ ಇರುವಂತದ್ದು. ಇದರಿಂದಾಗಿ ಏನು ಆ ವಾರ್ಡನ್ ಅವರು ಹೇಳಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿನಾ, ಏನೋ ಒಂದು ಆರೋಪ ಮಾಡ್ತಾ ಇದ್ದಾರ ಅಂತ ಹೇಳಿ ಸಾಕಷ್ಟು ಅನುಮಾನಕ್ಕೆ ಗೀಡಾಗಿರುವಂತದ್ದು ದಿವ್ಯ.
ಈಗ ಮೂಲಭೂತ ಸೌಕರ್ಯಗಳ ಕೊರತೆ ಇರೋದ್ರಿಂದಾಗಿ ಆ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ವಾರ್ಡನ್ ಕಾರ್ಯೋನ್ಮುಖರಾಗಿದ್ದಾರೆ ಅಂತ ಅನ್ಸುತ್ತಾ ಸಿಚುವೇಶನ್ ನೋಡಿದ್ರೆ ಅನಿಲ್?
ದಿವ್ಯ, ಏನು ಅಲ್ಲಿ ವಾರ್ಡನ್ಗೆ ಅಲ್ಲಿ ಹಾಸ್ಟೆಲ್ಗೂ ಕೂಡ ನಾವು ಅಲ್ಲಿ ವರದಿ ಮಾಡಲು ಸಂದರ್ಭದಲ್ಲಿ ಹೋದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತ ವ್ಯವಸ್ಥೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ವಿದ್ಯಾರ್ಥಿನಿಯರು ಕಳೆದ ಮೂರ್ ದಿನಕ್ಕೊಂದು ಬಾರಿ ಸ್ನಾನ ಮಾಡುವಂತ ಪರಿಸ್ಥಿತಿ ಆಗಿದೆ. ಒಂದು ವಿದ್ಯಾರ್ಥಿನಿಗೆ ಒಂದು ಬಕೆಟ್ ನೀರನ್ನು ಇಲ್ಲಿ ಹಾಸ್ಟೆಲ್ ವಾರ್ಡನ್ನು ತೆಗೆದುಕೊಳ್ಬೇಕು, ಅಷ್ಟೇ ನೀರನ್ನು ಯೂಸ್ ಮಾಡ್ಬೇಕಂತ ಹೇಳಿ ಅವರಿಗೆ ಒಂದು ಆರ್ಡರ್ ಮಾಡಿದಾರೆ ಅಂತ ಹೇಳಿ ಅಲ್ಲಿರುವಂತ ವಿದ್ಯಾರ್ಥಿನಿಯರು ಹೇಳ್ತಾ ಇರುವಂತದ್ದು. ಆದ್ರೆ ತಮ್ಮ ಏನು ಸಮಸ್ಯೆಗಳನ್ನ, ಲೋಪಗಳನ್ನು ಮುಚ್ಚಿ ಹಾಕಲು ಹಿಂಗ ವಿದ್ಯಾರ್ಥಿಗಳ ಮೇಲೆ ಅವರು ಒಂದು ಪರಿಣಾಮವಾಗಿ ಈ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ ನೇರವಾಗಿ ಅಲ್ಲಿರುವಂತ ವಿದ್ಯಾರ್ಥಿನಿಯರು ಹೇಳ್ತಾ ಇರುವಂತದ್ದು ದಿವ್ಯಾ.
ನಿಜ ನಿಜ ಅನಿಲ್, ನೀವು ಹೇಳಿದಾಗ ಈಗ ಪಾಲಕರು ಅಥವಾ ಪೋಷಕರು ಅಂತ ಏನಿರ್ತಾರೆ, ಪೋಷಕರು ತಮ್ಮ ಮಕ್ಕಳನ್ನು ಒಂದು ನಂಬಿಕೆ ಮೇಲೆ ಹಾಸ್ಟೆಲಲ್ಲೋ ಮತ್ತೆಲ್ಲೋ ವಿದ್ಯಾರ್ಜನೆಗೆ ಅಂತ ಕಳಿಸಿರ್ತಾರೆ. ಈ ರೀತಿ ಮಾಧ್ಯಮದ ಎದುರು ವಿದ್ಯಾರ್ಥಿನಿಯರ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಗಂಭೀರ ಆರೋಪ ಮಾಡೋದಿದೆಯಲ್ಲ, ಅದು ಬಹಳಷ್ಟು ಸಮಸ್ಯೆಯನ್ನು ತಂದೊಡ್ಡುತ್ತೆ. ಅಂದರೆ ಪೋಷಕರ ಆತಂಕಕ್ಕೊಳಗಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಏನಾದರೂ ಪೋಷಕರು ಬಿ ಸಿ ಎಂ ಹಾಸ್ಟೆಲ್ ಹತ್ರ ಬಂದಿರೋದು ಏನಿದು ಅವ್ಯವಸ್ಥೆ ಅಂತ ಏನಾದರೂ ಪ್ರಶ್ನೆ ಮಾಡಿದಿದೆಯಾ, ಏನಿದು ಗಂಭೀರ ಆರೋಪ ಮಾಡ್ತಿದ್ರ ಅಂತ ಏನಾದರೂ ಪ್ರಶ್ನೆ ಮಾಡಿದ್ದೇನಾದರೂ ಆಗಿದೆಯಾ ಹೇಗೆ?
ದಿವ್ಯ, ನಿಜವಾಗ್ಲೂ ಏನು ಅಲ್ಲಿರುವಂತ ವಿದ್ಯಾರ್ಥಿನಿಯರು ನಮ್ಗೆ ಕರೆ ಮಾಡಿ ಕೂಡ ಮಾತಾಡಿರುವಂತ ಸಂದರ್ಭಗಳು ಬಂದಿರುವಂತದ್ದು. ಯಾಕಂತಂದ್ರೆ ಇವತ್ತು ಅಲ್ಲಿರುವಂತ ವಾರ್ಡನಿ ಇವು ವಿದ್ಯಾರ್ಥಿನಿಯರ ಮೇಲೆ ಅಶ್ಲೀಲವಾಗಿ ಮಾತಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಯಾಕಂದ್ರೆ ಒಂದು ಪೋಷಕರಾಗಿ ಅವರು ಆ ವಾರ್ಡನಲ್ಲಿ ಇರಬೇಕಾಗಿತ್ತು. ತಮ್ಮ ಮೇಲೆ ಇರುವಂತ ಆರೋಪಗಳು ಮತ್ತೆ ಅಲ್ಲಿ ಕೆಲಸ ಮಾಡದೇ ಇರುವಂತ ಹಿನ್ನೆಲೆಯಲ್ಲಿ ಈ ವಿದ್ಯಾರ್ಥಿನಿಯರ ಮೇಲೆ ಈಗೆಲ್ಲ ಒಂದು ರೀತಿಯಾಗಿ ಒಂದು ಮಾತಾಡ್ತಾನೆ ಇರುವಂತದ್ದು ಸರಿಯಲ್ಲ. ಯಾಕಂದ್ರೆ ನಮ್ಮ ಪೋಷಕರು ಈ ವರದಿಗಳನ್ನು ನೋಡಿದಂತ ಸಂದರ್ಭದಲ್ಲಿ, ನಮ್ಮ ಮಾಹಿತಿ ಮುಟ್ಟಿದಂತ ಸಂದರ್ಭದಲ್ಲಿ ನಾವು ಪೋಷಕರಿಗೆ ಯಾವ ರೀತಿ ಉತ್ತರ ನೀಡ್ಬೇಕಂತೇಳಿ ಸಾಕಷ್ಟು ಅನುಮಾನಕ್ಕೆ ಕೂಡ ಅಲ್ಲಿ ಭಯಭೀತರಾಗಿ ವಿದ್ಯಾರ್ಥಿನಿಯರು ಇರುವಂತದ್ದು. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಅಲ್ಲಿ ವಾರ್ಡನ್ ಅನ್ನು ಸಂಪೂರ್ಣವಾಗಿ ಚೇಂಜ್ ಮಾಡಿ ಮತ್ತೆ ಬೇರೆ ವಾರ್ಡನ್ ಅನ್ನು ಕೊಟ್ರೆ ನಮಗೆ ಇಲ್ಲಿ ವಿದ್ಯಾಭ್ಯಾಸ ಮಾಡಕ್ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ದಿನನಿತ್ಯ ವಾರ್ಡನ್ನ ಸಮಸ್ಯೆ ಸಾಕಷ್ಟಾಗಿರೋದ್ರಿಂದ ನಮಗೆ ಓದಲು ಕೂಡ ಆಗ್ತಾ ಇಲ್ಲ, ಈ ಕಡೆ ಕಾಲೇಜಿಗೆ ಕೂಡ ಸರಿಯಾದ ಸಮಯಕ್ಕೆ ಹೋಗಕ್ ಆಗ್ತಾ ಇಲ್ಲ. ಯಾಕಂದ್ರೆ ನೀರಿಲ್ಲದೆ ಸಾಕಷ್ಟು ಸಮಸ್ಯೆಯಿಂದಾಗಿ ಎರಡು ಮೂರು ದಿನಗಳಿಂದ ಕೂಡ ಕಾಲೇಜ್ಗೆ ಹೋಗದಂತ ಪರಿಸ್ಥಿತಿ ಎದುರಾಗಿದೆ ಅಂತೇಳಿ ಇಲ್ಲಿರುವಂತ ವಿದ್ಯಾರ್ಥಿನಿಯರು ಹೇಳ್ತಾ ಇರುವಂತದ್ದು ದಿವ್ಯ.
ಜೊತೆಗೆ ವಾರ್ಡನ್ ಮಾತಾಡುವಾಗ ಒಂದನ್ನು ಗಮನಿಸಿದ್ವಿ, ಆ ಅಲ್ಲಿರುವಂತಹ ವಿದ್ಯಾರ್ಥಿನಿಯರ ಬಾಯ್ ಫ್ರೆಂಡ್ ಕರೆ ಮಾಡಿ ಬೆದರಿಕೆ ಹಾಕ್ತಾರೆ ಅಂತ. ಅದಕ್ಕೆ ಏನಾದ್ರು ಸಾಕ್ಷಿ ಇಟ್ಕೊಂಡಿದ್ದಾರಂತ ಅವರು, ಏನಾದರೂ ಕಂಪ್ಲೇಂಟ್ ಲಾರ್ಜ್ ಮಾಡಿದ್ರಂತ ಹೇಗೆ?
ದಿವ್ಯ, ನಿಜವಾಗ್ಲೂ ಇದನ್ನು ವಿಚಾರ ಕೂಡ ನಾವು ಅಲ್ಲಿ ವಾರ್ಡನ್ಗೆ ಒಂದು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ತಮ್ಮಲ್ಲಿ ಇರುವಂತ ದಾಖಲಾತಿಗಳನ್ನು ಕೂಡ ನೀಡ್ರಿ ನೀಡ್ರಿ ಅಂತ ಕೇಳಿದಂತ ಸಂದರ್ಭದಲ್ಲಿಯೂ ಕೂಡ ಅವರು ಯಾವುದೇ ರೀತಿಯಾದಂತ ಸಾಕ್ಷ್ಯಾಧಾರ ಆಧಾರಗಳು ಇಲ್ಲ ನಮ್ಮ ಹತ್ರ, ನನಗೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಒಂದು ಆರೋಪ ಮಾತ್ರ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಯಾವುದೇ ರೀತಿಯಾದಂತ ಮಕ್ಕಳು ಇವತ್ತು ದೇವರು ಸಮಾನ ಅಂತ ಹೇಳ್ತಾರೆ, ಆದ್ರೆ ಯಾರು ಅಂತ ಕೆಲಸವನ್ನು ಮಕ್ಕಳು ಸುಳ್ಳು ಸುಳ್ಳು ಮಾತಾಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಆದ್ರೆ ಅಷ್ಟು ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಆ ಹಾಸ್ಟೆಲ್ ಅಲ್ಲಿ ಇರುವಂತದ್ದು. ಆದ್ರೆ ಅಂತ ವಿದ್ಯಾರ್ಥಿನಿಯರು ಯಾಕೆ ನಾವು ಸುಳ್ಳು ಹೇಳಿ ಇಲ್ಲಿರುವಂತ ಸಮಸ್ಯೆಗಳನ್ನ ನೀವು ಕೇಳಿ ಪಕ್ಕದ ಹಾಸ್ಟೆಲ್ಗಳಲ್ಲಿ ಕೂಡ ಕೇಳ್ಬೋದು ಅಂತ ಹೇಳಿ ಅಲ್ಲಿ ವಿದ್ಯಾರ್ಥಿನಿಯರು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ಇದು ಮೂರ್ನಾಲ್ಕು ದಿನಗಳಿಂದ ಕೂಡ ಆ ಹುಡುಗರು ಅಲ್ಲಿ ಪ್ರತಿಭಟನೆಗೂ ಕೂಡ ಎಳೆದಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯ.
ಅಂದಾಜು ಎಷ್ಟು ದಿವಸದಿಂದ ಇಲ್ಲಿ ನೀರಿನ ಸಮಸ್ಯೆ ಇದೆ? ಅಟ್ಲೀಸ್ಟ್ ಮುಂದಾದ್ರೂ ನೀರಿನ ಸಮಸ್ಯೆನ ಪರಿಹರಿಸೋ ನಿಟ್ಟಿನಲ್ಲಿ ಆಡಳಿತ ವರ್ಗ ಕಾರ್ಯೋನ್ಮುಖ ಆಗುತ್ತೆ ಅಂತ ಅನ್ಸುತ್ತಾ ಹೇಗೆ?
ದಿವ್ಯ, ಇವತ್ತು ಏನೋ ಅಲ್ಲಿರುವಂತ ವಿದ್ಯಾರ್ಥಿನಿಯರು ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಇರುವಂತ ಹಾಸ್ಟೆಲ್ ಆಗಿರುವಂತದ್ದು. ಅಲ್ಲಿ ಏನು ಸಂಪೂರ್ಣವಾಗಿ ಕಳೆದ ಒಂದು ತಿಂಗಳಿನಿಂದ ಅಷ್ಟೇ, ಯಾಕಂದ್ರೆ ಬರಗಾಲ ಘೋಷಣೆ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ರಾಯಚೂರು ಜಿಲ್ಲಾದ್ಯಂತ ಕೂಡ ನೀರಿನ ಸಮಸ್ಯೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ಅಧಿಕಾರಿಗಳು ಎಲ್ಲಾ ಆ ಕಚೇರಿಗಳಿಗೆ ಕೂಡ ಒಂದು ಸೂಚನೆ ನೀಡಿರುವಂತದ್ದು.
ಹ್ಮ್
ಅಂತ ಸಂದರ್ಭದಲ್ಲಿ ಇಲ್ಲಿ ಅಲ್ಲಿರುವಂತ ಏನು ಹಾಸ್ಟೆಲ್ಗಳಿಗೆ ಟ್ಯಾಂಕರ್ ಮುಖಾಂತರ ದಿನನಿತ್ಯ ಎಷ್ಟು ಟ್ಯಾಂಕರ್ ಬಳಕೆಗೆ ಆಗುತ್ತೆ ಅಷ್ಟು ಟ್ಯಾಂಕರ್ ಅನ್ನ ತೆಗೆದುಕೊಳ್ಬೇಕಂತೇಳಿ ಆದೇಶ ಕೂಡ ಅಧಿಕಾರಿಗಳು ಮಾಡಿರುವಂತದ್ದು. ಆದ್ರೆ ಇಲ್ಲಿ ಸಂಪೂರ್ಣವಾಗಿ ಅಲ್ಲಿರುವಂತ ವಾರ್ಡನೇ ನಿರ್ಲಕ್ಷ್ಯದಿಂದ ಈಗೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿ ಮೇಲ್ನೋಟಕ್ಕೆ ಕಂಡು ಬಂತ ಬರ್ತಾ ಇರುವಂತದ್ದು ದಿವ್ಯ.
ಈಗ ಟ್ಯಾಂಕರ್ ನೀರನ್ನು ಹರಿಸ್ತಾ ಇಲ್ವಾ ಹೆಂಗೆ?
ದಿವ್ಯ, ಏನು ಒಂದು ವಿದ್ಯಾರ್ಥಿನಿಯ ವಿದ್ಯಾರ್ಥಿನಿಗೆ ಒಂದು ಬಕೆಟ್ ಮಾತ್ರ ಅಂತೇಳಿ ಅಲ್ಲಿರುವಂತ ಏನು ವಾರ್ಡನ್ ಹೇಳ್ತಾ ಇರುವಂತದ್ದು.
ಓಕೆ ಓಕೆ ಗೊತ್ತಾಯ್ತು.
ಇದರಿಂದಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿ ನೇರವಾಗಿ ವಿದ್ಯಾರ್ಥಿನಿಯರು ಆರೋಪ ಮಾಡ್ತಾ ಇರುವಂತದ್ದು.
ರೈಟ್ ರೈಟ್ ಹ್ಞೂ
ಅಧಿಕಾರಿಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಆ ವಿದ್ಯಾರ್ಥಿನಿಯರಿಗೆ ಬೇಕಾದಷ್ಟು ನೀರನ್ನು ಟ್ಯಾಂಕರ್ ಮೂಲಕ ಸರಬರಾಜು ಮಾಡ್ಬೇಕಂತ ಹೇಳಿ ಅಲ್ಲಿ ಆದೇಶ ಕೂಡ ಹೊರಡಿಸಿದ್ದಾರೆ ಅಂತ ಹೇಳ್ಬೋದು ದಿವ್ಯ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅನಿಲ್. ಒಟ್ಟಾರೆ ನೀವೀಗ ನೋಡ್ತಾ ಇದ್ದೀರಲ್ಲ, ಇದು ರಾಯಚೂರಿನ ಬಿ ಸಿ ಎಂ ಹಾಸ್ಟೆಲ್ಲು. ಇಲ್ಲೊಂದಷ್ಟು ವಿದ್ಯಾರ್ಥಿನಿಯರಿದ್ದಾರೆ. ಇವರಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಉಂಟಾಗಿದೆ. ಮೊದಲನೇದಾಗಿ ಅಲ್ಲಿ ಕೊಡುವಂತಹ ಊಟದಲ್ಲಿ ವಿಶೇಷವಾಗಿ ಸಾಂಬಾರಂತ ಸಂದರ್ಭದಲ್ಲಿ ಅದರಲ್ಲಿ ತರಕಾರಿ ಹೋಳುಗಳೆಲ್ಲ ಇರೋಲ್ಲ. ಇದೆಲ್ಲದರ ಜೊತೆಗೆ ಪೌಷ್ಟಿಕಾಂಶಯುಕ್ತ ಆಹಾರ ಅನ್ನೋದು ವಿದ್ಯಾರ್ಥಿನಿಯರನ್ನು ಸೇರ್ತಾ ಇಲ್ಲ. ಇದನ್ನು ಬದಿಗಿಟ್ಟು ನೋಡ್ತಾ ಹೋಗೋಣ. ಹೆಣ್ಮಕ್ಳಿರುವಂಥ ಹಾಸ್ಟೆಲ್ ಅದು. ನೀರಿನ ವ್ಯವಸ್ಥೆ ಅನ್ನೋದು ಸಕಾಲಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು, ಅದು ಕೂಡ ಆಗ್ತಾ ಇಲ್ಲ. ಸೊ ಹಾಗಾಗಿ ಅಧಿಕಾರಿಗಳನ್ನು ಕೇಳಿದ ಸಂದರ್ಭದಲ್ಲಿ ರಾಯಚೂರು ಅಂದಾಗ ಬರದ ಪ್ರದೇಶ ಆಗಿದೆ, ನೀರನ್ನು ಒದಗಿಸಬೇಕು, ಅದು ನಮ್ಮ ಕರ್ತವ್ಯ. ಹಾಗಾಗಿ ವಿದ್ಯಾರ್ಥಿಗಳ ನೀರಿನ ಬಳಕೆಯ ಅನುಗುಣವಾಗಿ ಟ್ಯಾಂಕರನ್ನು ಒದಗಿಸ್ತಾ ಇದ್ದೀವಿ, ಬೋರ್ವೆಲ್ ತೆಗ್ಸೋಕ್ಕಾಗಲ್ಲ, ಬಾವಿ ತೋಡ್ಸೋಕ್ಕಾಗಲ್ಲ, ತೋಡಿಸಿದ್ರು ಕೂಡ ನೀರು ಬರೋದಿಲ್ಲ ಅನ್ನುವಂತಹ ರಿಪ್ಲೈ ಆಡಳಿತ ವರ್ಗದ ಕಡೆಯಿಂದ ನಮಗೆ ಸಿಕ್ಕಿದೆ. ಆದರೆ ಇಲ್ಲಿ ವಿದ್ಯಾರ್ಥಿನಿಯರು ಏನು ಹೇಳ್ತಿರೋದು ಅಂತ ಹೇಳಿದ್ರೆ, ಕುಡಿಯೋ ನೀರಿಗೂ ತಿನ್ನೋ ಊಟಕ್ಕೂ ಬಳಸೋ ನೀರಿಗೂ ರಿಸ್ಟ್ರಿಕ್ಷನ್ ಇದೆ, ಇಂಥ ಅವ್ಯವಸ್ಥೆಯಲ್ಲಿ ಹೇಗೆ ಬದುಕೋಗೋದಕ್ಕೆ ಸಾಧ್ಯ ಅಂತ ಹೇಳಿ ಕಳೆದ ಮೂರ್ನಾಲ್ಕು ದಿವಸದಿಂದ ನಿರಂತರವಾಗಿ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.